ಮುದ್ದು ರಾಮನ ಚೌಪದಿಗಳು ಎರಡನೆಯ ನಿವೇದನೆ ಇದು. ಮುದ್ ಚೌಪದಿ ಅಂದ್ರೇನು? ನಾಲ್ಕು ಸಾಲುಗಳ ಪದ್ಯ. ಇಲ್ಲಿ ಈ ಚೌಪತಿಗಳಿಗೆ ಕವಿವರರು ಕೊಟ್ಟಂಥ ಅಂಕಿತ ಮುದ್ದುರಾಮ. ಎಷ್ಟೋ ಸಾರಿ ನಾನು ಆ ಕವಿವರರನ್ನೇ ಕೇಳಬೇಕಂತ ಮಾಡಿದ್ದೆ, ಮುದ್ದುರಾಮ ಅಂತ ಯಾಕೆ ಹೆಸರಿಟ್ರಿ ಅಂಥೇಳಿ. ರಾಮ ಅಡ್ಡಿ ಇಲ್ಲ, ಯಾಕಂದ್ರೆ ಕವಿವರು ಸ್ವತಃ ಮೆಚ್ಚಿದ್ದಾರೆ. ಆದರ್ಶ ಜೀವನಕ್ಕೆ ಯಾರು ನಿಜ ಮಾದರಿಯೋ. ಹೌದು, ಶ್ರೇಷ್ಠ ಆಯ್ಕೆ ರಾಮ. ಇನ್ನು ಮುದ್ದು ಏನಪ್ಪ ಇದು? ನನಗೇನು ನಾನು ಗ್ರಹಿಸಿದ್ದಿಷ್ಟೇ, ಆ ಕವಿ ಹೃದಯ, ಆ ಕವಿ ಹೃದಯದಲ್ಲಿಯ ಹಿರಿಯಗೆ, ಆ ವರರಿಗೆ, ಹಿರಿಯ ಕವಿವರರಿಗೆ ಹೊಳೆದಿತ್ತು ಮುದ್ದು ರಾಮ ಇಡಬೇಕು ಅಂಥೇಳಿ ಇಟ್ಟುಬಿಟ್ರು ಅಂತ ಇದನ್ನು ನಾವು ಒಪ್ಪಲೇಬೇಕು. ಆದಾಗಲೂ ಸಹಿತ ಏನಿದು ಮುದ್ದು ಅರ್ಥ ಅಂತ ಅರ್ಥ. ನಮ್ಮ ಕನ್ನಡದ ಪುಟ್ಟ ರತ್ನಕೋಶವನ್ನು ನೋಡಿದೆ ನಾಲ್ಕು ಅರ್ಥಗಳನ್ನು ಕೊಡುತ್ತೆ. ಪ್ರೀತಿ, ಅಕ್ಕರೆ, ಛಲವು, ಚುಂಬನ, ಮುದ್ದು ಅಂದ್ರೆ. ಆಮೇಲೆ ನಮ್ಮ ನಿಘಂಟು ತಜ್ಞ, ನಮ್ಮ ನಿಘಂಟು ತಜ್ಞ ಯಾರು? ಆ ಶ್ರೇಷ್ಠ ಜಿ ವೆಂಕಟ ಸುಬ್ಬಯ್ಯನವರು. ಅವರ ಒಂದು ನಿಘಂಟನ್ನು ತೆಗೆದು ನೋಡಿದೆ, ಆಶ್ಚರ್ಯಪಡಬೇಕು ನೀವು. ಮುದ್ದು ಕುರಿತು ಹದಿನಾಲ್ಕು ಅರ್ಥಗಳನ್ನು ಕೊಟ್ಟಿದ್ದಾರೆ ಅವರು. ಎಷ್ಟು? ಹದಿನಾಲ್ಕು ಅರ್ಥ ಎಲ್ಲ. ಅದರ ಮುಖ್ಯ ಏನಿದೆ ವಿಚಾರ ಇಲ್ಲಿ ಅಂದರೆ, ಮುದ್ದು ಇದು ದೇಶಿ ಶಬ್ದ. ದೇಶಿ ಶಬ್ದ ಅಂದ್ರೇನು? ಜನರು ಆಡುತ್ತಾ ಆಡುತ್ತಾ ನಮ್ಮ ಭಾಷೆಯ ಪ್ರಯೋಗದಲ್ಲಿ ಉಳಿದ, ಪ್ರಯೋಗ ಮಾಡಲ್ಪಡುತ್ತಿರುವ ಶಬ್ದಕ್ಕೆ ನಾವು ದೇಶಿ ಶಬ್ದ ಅಂತ ಜನರು ಆಡುವ ಮಾತಿನಲ್ಲಿ ಅಂತೇವೆ. ಈ ಕಾರಣ ದೇಶಿ ಶಬ್ದ ಈ ಮುದ್ದು ಇರುವುದ ಕಾರಣ ಈ ಮುದ್ದು ಹೃದಯಕ್ಕೆ ಬಹಳ ಹತ್ತಿರವಾಗುತ್ತದೆ ಅನ್ನುವಂಥದ್ದು ನನ್ನ ಅರ್ಥ. ಆದರೂ ಆ ನಿಘಂಟು ತಜ್ಞರು ಬರೆದಂಥ ಅರ್ಥಗಳನ್ನು ಹೇಳ್ತೇನೆ. ದೇಶಿ ಶಬ್ದ, ನಾಮ ರೂಪದ್ದು, ಪ್ರೀತಿ ಒಲವು, ಚುಂಬನ, ಸದರ್, ಸಲುಗೆ, ಚಲುವು, ಸೊಗಸು, ಮಕ್ಕಳಾಟಿಕೆ, ಬಾಲಲೀಲೆ, ಪ್ರೀತಿಪಾತ್ರವಾದ ವಸ್ತು, ಪ್ರೀತಿಪಾತ್ರವಾದ ವ್ಯಕ್ತಿ, ತುಟಿ, ಅಧರ, ಬಯಸಿದುದು, ಇಷ್ಟಾರ್ಥ. ಹದಿನಾಲ್ಕು ಅರ್ಥಗಳನ್ನು ನಿಘಂಟು ತಜ್ಞರು ಕೊಡ್ತಾರೆ. ನಿಜವಾಗಲೂ ಆಶ್ಚರ್ಯ. ಇದೊಂದು ಅತ್ಯಂತ ಜನಪ್ರಿಯವಾದಂಥದ್ದಾಗಿಬಿಡ್ತು ಮುದ್ದು ರಾಮ ಅನ್ನುವಂಥ ಶಬ್ದ. ಇತ್ತೀಚಿನ ಸುಮಾರು ದಶಕಗಳಲ್ಲಿ ಬಹಳ ಜನಪ್ರಿಯ ಮುದ್ದು ರಾಮನ ವ ಈ ಚೌಪದಿಗಳು ಜನಪ್ರಿಯವಾಗ್ಯದ. ಇವು ಇವುಗಳ ರಚನೆ ಸಹಿತ ಸ್ವಲ್ಪ ಒಂದೇ ನೂರು ಎರಡುನೂರು ನಾಲ್ಕುನೂರಲ್ಲ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮುದ್ದುರಾಮನ ಚೌಪತಿಗಳು ಅಂದರೆ ನಾಲ್ಕು ಸಾಲಿನ ಪದ್ಯಗಳು ನಿರೂಪಿತವಾಗಿವೆ. ಆಶ್ಚರ್ಯ ಬೇಕಾ, ಕವಿವರರಿಗೆ ನಾವು ನಮಸ್ಕಾರ ಮಾಡಬೇಕು. ಇಷ್ಟೊಂದು ಅಪರೂಪವಾದಂಥ ಈ ಕವನ ಸಾಹಿತ್ಯವನ್ನು ಕನ್ನಡ ಕಾವ್ಯ ಸಾಹಿತ್ಯಕ್ಕೆ ತಾವು ಅರ್ಪಿಸಿದಿರಿ ಎಲ್ಲ ಅಂದಮೇಲೆ ನಿಮಗೆ ನಮಸ್ಕಾರ. ಯಾರಿವರು, ಇವ್ರ ಹೆಸರೇನು? ಅವರು ಶ್ರೀ ಕೆ ಸಿ ಶಿವಪ್ಪನವರು. ಅವರು ಶ್ರೀ ಕೆ ಸಿ ಶಿವಪ್ಪನವರು. ಕಾಗಲವಾಡಿ ಚಿಕ್ಕವೀರಯ್ಯ ಶಿವಪ್ಪ. ಕಾಗಲವಾಡಿ ಚಿಕ್ಕವೀರಯ್ಯ ಶಿವಪ್ಪ. ನಾನೊಮ್ಮೆ ನಮ್ಮ ಗೆಳೆಯರ ಸಂಗಡ ಮಾತಾಡ್ತಾ ಆಡ್ತಾ ಇದ್ದೆ. ಆವಾಗ ನಾನು ಸಹಜವಾಗಿ ನನ್ನ ಕೈಚೀಲದಲ್ಲಿದ್ದಂಥ ಇದು ಮುದ್ದುರಾಮನ ಮನಸ್ಸು ಪುಸ್ತಕದಲ್ಲಿಯ ಹಲವಾರು ಹಲವಾರು ಚೌಪದಿಗಳನ್ನು ಪದ್ಯಗಳನ್ನು ಓದಿ ಹೇಳ್ತಾ ಇದ್ದೆ. ಅವರೆಲ್ಲ ಕೇಳಿ ಭಾಳ ಸಂತೋಷ ಪಡ್ತಾಯಿದ್ರು. ಕೆಲವರಂತೂ ನನಗೂ ಈ ಪುಸ್ತಕ ಬೇಕಪ್ಪ, ಎಲ್ಲಿ ಸಿಗ್ತದೆ ಹೇಳು ಅಂತ ಹೇಳಿದಾಗ ನಾನು ಹೇಳಿದೆ ಸಿಗ್ತದೆ ಅಂತಂದು ನಾನು ಹುಬ್ಬಳ್ಳಿಯ ಸಾಹಿತ್ಯ ಭಂಡಾರದೊಳಗೆ ರಿಕ್ವೆಸ್ಟ್ ಮಾಡಿ ಇನ್ನಷ್ಟು ಪುಸ್ತಕ ತಂದಿಡಪ್ಪ ಅಂತ ಹೇಳಿದೆ. ಅವ ತಂದಿಟ್ಟ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಪುಸ್ತಕಗಳು ಇಲ್ಲಿ ಮಾರಾಟ ಆದವು ಅವನ ಕಡೆದು. ನಾನೇ ಒಂದು ಹತ್ತು ಪುಸ್ತಕ ಅಂದ್ಕೊಂಡು ನನ್ನ ಸ್ನೇಹಿತರಿಗೆ, ಆತ್ಮೀಯರಿಗೆ, ಈ ಎಲ್ಲರಿಗೂ ನಾನು ಇದನ್ನು ಕೊಡುಗೆಯಾಗಿ ನೀಡಿದ್ದೇನೆ. ಒಂದು ದಿವಸ ಏನಾಗಿಬಿಡ್ತೀವಿ ಅಂದ್ರೆ, ನಾವೆಲ್ಲರೂ ಒಂದು ಸಭೆಯನ್ನು ಮಾಡ್ತಾಯಿದ್ವಿ. ಆವಾಗ ನಾನು ಓದ್ತಾ ಇದ್ದೆ, ಅವರೆಲ್ಲ ಸಂತೋಷಪಟ್ಟು ಕೇಳ್ತಾ ಇದ್ದರು. ಮುದ್ದುರಾಮನ ಮನಸ್ಸಿನೊಳಗಿನ ಆ ಚೌಪದಿಗಳನ್ನು ಕೇಳ್ತಾ ಇದ್ದರು. ಸ್ವಲ್ಪ ಸ್ವಲ್ಪ ಎಲ್ಲಿ ಬೇಕೋ ಅಲ್ಲಿ ನನಗೇನು ತಿಳಿತೋ ಅದನ್ನು ನಾನು ಅರ್ಥೈಸಿ ಹೇಳ್ತಾ ಇದ್ದೆ. ಆವಾಗ ಒಬ್ಬ ಸ್ನೇಹಿತ ಸುಮ್ಮನೆ ಕೂಡಲಿಲ್ಲ. ಆಯ್ತಪ್ಪ, ಮುದ್ದುರಾಮನ ಚೌಪದಿಗಳು ಭಾಳ ಚಂದವ ಎಲ್ಲ ಅದ, ಈ ಕವಿವರರು ತಮ್ಮ ಅಂಕಿತ ನಾಮ ಏನಿಟ್ಟುಕೊಂಡಾರ ಅಂತ ಕೇಳಿಬಿಟ್ಟ.
ನಾವು ಒಂದು ಕ್ಷಣನೂ ವಿಚಾರ ಮಾಡಲಿಲ್ಲ, ಒಂದು ಕ್ಷಣನೂ ವಿಚಾರ ಮಾಡಲಿಲ್ಲ, ಮುದ್ದು ರಾಮನೋ ಅಂದ್ಬಿಟ್ಟೆ. ಅದು ಖರೆ ವಾಸ್ತವಿಕವಾಗಿ ಇಲ್ಲ ಅನ್ನಿಸ್ತದೆ ನನಗೆ, ಆದರೆ ನನ್ನ ಒಳಗಿನ ಭಾವನೆ ಸಹ ಅದನ್ನು ಹೇಳ್ತದ. ಕವಿವರರು ಶಿವಪ್ಪನವರು ಸಹ ನನ್ನನ್ನು ಕ್ಷಮಿಸ್ತಾರ ಅಂತಂತೇನೆ. ಅವರು ಅಂಕಿತನಾಮನು ನಾನು ಅವರ ಅಂಕಿತನಾಮಲ್ಲ, ಕ್ಷಮಿಸಿ, ಅವರ ಒಂದು ಇದು ಕಾವ್ಯ, ಕಾವ್ಯಕ್ಕೆ ಏನಂತಾರೆ ಒಂದು ಕಾವ್ಯನಾಮ ಅಂತ ಇರ್ತದಲ್ಲ, ಕವಿಯ ಕಾವ್ಯನಾಮ ಅಂಬಿಕಾತನಯ ದತ್ತರು, ಕುವೆಂಪು ಬರೀ ತಮ್ಮದು ಕುವೆಂಪು ಅಂತ ಬರ್ಕೋತಾರೆ. ಹಿಂಗೆ ಎಷ್ಟೋ ಜನ ತಮ್ಮ ತಮ್ಮ ಕಾವ್ಯನಾಮಗಳನ್ನು ಇರಿಸ್ಕೋತಾರಲ್ಲ, ಆವಾಗ ಇಲ್ಲೇ ಅದು ನಾನು ಮುದ್ದು ರಾಮ ಅಂತ ಹೇಳಿಬಿಟ್ಟೆ. ಆವಾಗ ಎಲ್ಲರೂ ಸ್ವಲ್ಪ ಸಂತೋಷ ಪಟ್ವಿ, ನಮ್ಮಲ್ಲಿ ನಗೆ ಬಂತು ಅಂತ ಹೇಳಿದೆ ನಾನು. ಇಲ್ಲಪ್ಪ, ನಾನು ಗೊತ್ತಿಲ್ಲ, ಅಧಿಕೃತವಾಗಿ ನನಗೆ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ, ಆದರೆ ನನ್ನ ಹೃದಯದಲ್ಲಿ ಆ ರೀತಿ ಮುದ್ದು ರಾಮ ಉಳ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿದೆ. ಆ ಈ ಒಂದು ಸಂದರ್ಭದಲ್ಲಿಯೇ ಆ ಗೆಳೆತನದ ಒಂದು ಆ ಸಂದರ್ಭದಲ್ಲೇ ನಾನು ವಾಚಿಸಿದಂಥ ಒಂದು ಚೌಪದಿ, ಅಪರೂಪದ ಚೌಪದಿ, ಗೆಳೆತನದ ಒಂದು ಮಹತ್ವವನ್ನು ಬಿಂಬಿಸುವಂಥ ಚ ಚೌಪದಿ ಇದೆ ಈ ಮುದ್ದುರಾಮನ ಮನಸ್ಸು. ಸಂಚಿಕೆ ಒಂದರಲ್ಲಿ ಐದು ನೂರ ಇಪ್ಪತ್ತಾರರಲ್ಲಿ ಒಂದಿದೆ, ಅದನ್ನು ಓದ್ತೇನೆ. ಇವತ್ತಿನ ನಿವೇದನೆಯ ಮುಕ್ತಾಯದ ಸಂಭ್ರಮ ಅದರಿಂದ ಆಗುತ್ತದೆ. ಲೋಕದಲ್ಲಿ ಮನುಜರಿಗೆ ಕೆಳೆಯೊಂದು ವರದಾನ, ದುಃಖ ಶಮನದ ಗೆಳೆಯ ನಂಬುಗೆಯ ತಾಣ, ನೇಹ ಸಮ ಆನಂದ ಬೆಳಕೀವ ಸೊಡರಂತೆ, ಭಾವಸಾಮ್ಯವೇ ಸ್ನೇಹ ಮುದ್ದು ರಾಮ. ಇನ್ನೊಮ್ಮೆ ಓದ್ತೇನೆ. ಲೋಕದಲ್ಲಿ ಮನುಜರಿಗೆ ಕೆಳೆಯೊಂದು ವರದಾನ, ದುಃಖ ಶಮನದ ಗೆಳೆಯ ನಂಬುಗೆಯ ತಾಣ, ನೇಹ ಸಮ ಆನಂದ ಬೆಳಕೀವ ಸೊಡರಂತೆ, ಭಾವಸಾಮ್ಯವೇ ಸ್ನೇಹ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ ತಮ್ಮ ಮುಂದೆ ಬರ್ತಾನೆ. ನಮಸ್ಕಾರ.